ಈ ಗಟ್ಟು ಜಾತ್ರೆ ವಿಶಿಷ್ಟ ಅಂದರೆ ಇದು ಒಂದು 60-70 ವರ್ಷದಿಂದ ನಡೀತಕ್ಕಂಥ ಒಂದು ಜಾತ್ರೆ. ಇಲ್ಲಿ ಒಂದು ಸೋರ್ಸ್ ಆಫ್ ಇನ್ಕಮ್ ಇಲ್ಲ ಈ ಜಾತ್ರೆಗೆ. ಇಲ್ಲಿ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಎ ಕ್ಲಾಸ್ ಜಾತ್ರೆ ಅಂತಾರೆ, ಆಮ್ನಿ ಜಾತ್ರೆ ಅಂತ. ಇದು ಬಿ ಕ್ಲಾಸ್ ಅಂತ. 50,000ದಿಂದ ಮೇಲ್ಪಟ್ಟಿರ್ತಕ್ಕಂಥ ಜನ ಸೇರಿಸಿದ್ರೆ ಎ ಕ್ಲಾಸ್ ಅಂತಾರೆ. ಅದಕ್ಕೆ ತಹಸೀಲ್ದಾರ್ ಅವರು ಆ ಎ ಕ್ಲಾಸ್ಗೆ 80ರಿಂದ 1 ಲಕ್ಷ ರೂಪಾಯಿ ಹಣ ಕೊಡ್ತಾರೆ. ಬಿ ಕ್ಲಾಸ್ ಅಂತ ಹೇಳಿದ್ರೆ 20ರಿಂದ 30 ಸಾವಿರ. ಇದನ್ನು ನಾವು ತರ್ಜೆ ಮಾಡಿ ಇವತ್ತು ಬಿ ಕ್ಲಾಸಿಂದ ಎ ಕ್ಲಾಸ್ಗೆ ತರ್ಜುಮೆ ಮಾಡಿ ನಾವು ತಹಸೀಲ್ದಾರ್ಗೆ ಒಂದು ಕೊಟ್ಟು ರಿಕ್ವಿಸೇಷನ್ ಲಾಸ್ಟ್ ಇಯರಿಂದ ನಮ್ಮದು ಈ ಜಾತ್ರೆಯಲ್ಲೂ ಎ ಕ್ಲಾಸ್ ಅಂತ. ಎ ಕ್ಲಾಸ್ ಅಂದರೆ ಇವಾಗ ನಮಗೂ 80,000 ರೂಪಾಯಿ ಹಣ ಕೊಡ್ತಾರೆ. ಇಲ್ಲಿ ಬರ್ತಕ್ಕಂಥ ನಮಗೆ ಒಂದು ಈ ಅಂಗಡಿಗಳದು ಮತ್ತು ಈ ರಥೋತ್ಸವದ್ದು ಈ ದನಗಳದ್ದು ಒಂದು ಇದು ಕೊಡ್ತಾ ಇದ್ದಾರೆ ಇದನ್ನು. ಆ ದುಡ್ಡನ್ನು ನಾವು ಎಂಡೋಮೆಂಟ್ ಕಮಿಷನ್ ಕೊಡಬೇಕು. ನಮಗೆ ಇದೊಂದು ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಒಂದಿದೆ. ಇಲ್ಲಿ ನಮಗೊಂದು ಶಾಸಕರಿದ್ದಾರೆ. ನಮಗಿಲ್ಲಿ ಅಧಿಕೃತವಾಗಿ 10 ವರ್ಷದಿಂದ ಕಮಿಟಿ ಇಲ್ಲ, ಇವತ್ತು ಕಮಿಟಿ ಇಲ್ಲ. ಲಾಸ್ಟ್ 10 ವರ್ಷ ಏನು ಕಮಿಟಿ ಮಾಡಿದ್ದಾರೆ ಅದೇ ಕಮಿಟಿ ಇದೆ. ನಮ್ಮದೊಂದು ಸ್ವಲ್ಪ ಹಣ ಇದೆ ಎಲ್ಲಿ ತಾಲೂಕು ಆಫೀಸಲ್ಲಿ, ನಮ್ಮ ಇಲ್ಲಿ ಮುಜರಾಯಿ ಇಲಾಖೆಗೆ ಸೇರ್ತದೆ. ನಾವೇನಾದರೂ ಖರ್ಚು ಮಾಡಬೇಕಂದ್ರೆ ಅವ್ರು ಕೊಡಬೇಕಾಗ್ತದೆ. ಇಲ್ಲಿ ಇನ್ನೂ ಒಂದು ಚೌಲ್ಟ್ರಿ ಬೇಕು. ಈ ಜಾತ್ರೆ ಮುಗಿದ ಮೇಲೆ ಇಲ್ಲಿ ಮತ್ತೆ ಇನ್ಯಾರು ಬರಲ್ಲ. ಇಲ್ಲಿ ಮತ್ತೆ ಶ್ರಾವಣ ಶನಿವಾರದಲ್ಲೊಂದು ಈ ಜಾತ್ರೆಗೆ ಒಂದು 8 ದಿವಸ ನಮಗೆ ಇಲ್ಲಿ ಒಂದು ಆಗಬೇಕಾಗಿರ್ತಕ್ಕಂಥ ಕೆಲಸಗಳು ಜಾಸ್ತಿ ಇದೆ. ಇನ್ನು ಒಂದು ರಥವನ್ನು ರಿಪೇರಿ ಮಾಡೋದು, ರಥ ನಿಲ್ಲಿಸೋದಕ್ಕೊಂದು ಜಾಗ ಬೇಕು, ಮತ್ತು ಆ ಗಾಲಿಗೋಪುರ ಅಂತ ಒಂದು ಕಟ್ಟಬೇಕು ಅಂತ, ಮತ್ತು ಒಂದು ಛತ್ರ ಬೇಕು. ಇಲ್ಲಿ ನಮ್ಗೆ ಯಾವುದೇ ಒಂದು ಎಂಡೋಮೆಂಟ್ ಕಮಿಷನಿಂದ ಅರ್ಚಕರಿಗೆ ಏನೋ ಸಂಬಳ ಬರ್ತದೆ. ಇಲ್ಲಿ ಒಂದು ಕ್ಲೀನ್ ಮಾಡೋಕ್ಕೆಲ್ಲನೂ ಎಲ್ಲ ನಾವೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇಲ್ಲಿ ಕಮಿಟಿಯಲ್ಲಿ ಇರ್ತಕ್ಕಂಥವ್ರು ಮ್ಯಾನೇಜ್ಮೆಂಟ್ ನೋಡ್ಕೊಂಡವರು ಮಾಡಬೇಕು. ಇದಕ್ಕೆ BR Krishnan ಅಂತ ಕಾಡೇನಹಳ್ಳಿ ತಹಸೀಲ್ದಾರ್ ರಿಟೈರ್ಡ್ ಆದಮೇಲೆ ಅವರು ಸ್ವಲ್ಪ ಉಸ್ತುವಾರಿ ತಗೊಂಡು ಇದನ್ನು ಈ ಮಟ್ಟಕ್ಕೆ ತಂದಿದ್ದಾರೆ. ಇದು ಪ್ರತಿ ವರ್ಷದಂತೆ ಈ ವರ್ಷ ಏನು ಜಾತ್ರೆ ನಡೀತಾ ಇದೆ. ಇವತ್ತು ತಹಸೀಲ್ದಾರ್ ಅವರ ಮುಖಂಡತ್ವದಲ್ಲಿ ಈ ರಥೋತ್ಸವಕ್ಕೆ ಅವರೊಂದಿಷ್ಟು ದುಡ್ಡು ಕೊಟ್ಟು ಅದನ್ನು ಪಲ್ಲಕ್ಕಿ ಮಾಡ್ತಾರೆ. ನಮಗೆ ಆವಣಿ ಥರ ಬೇರೆ ಯಾರು ಕೊಡ್ತಾರೆ ಇನ್ನೊಂದು ಅನ್ನೋದಿಲ್ಲ. ಇಲ್ಲಿ ಓನ್ಲಿ ತಹಸೀಲ್ದಾರ್ ಅವರ ಹಣದಿಂದಾನೇ ತಾಲೂಕು ಆಫೀಸಿಂದ ಬಂದಿರತಕ್ಕಂಥ ಹಣನೇ ಇವತ್ತು ನಾವು ಇಲ್ಲಿ ಖರ್ಚು ಮಾಡೋದು. ಇಲ್ಲಿ ವಿಶಿಷ್ಟವಾಗಿ ರಾಜಕೀಯ ವ್ಯಕ್ತಿಗಳನ್ನ ಜಾಸ್ತಿ ನಾವು ಯಾರನ್ನೂ ಪ್ರೋತ್ಸಾಹ ಮಾಡೋದು. ಬರ್ಬೋದು ಅವ್ರ ಪಾಟಿಗೆ ಅವರು ಏನೋ ಪೂಜೆ ಮಾಡ್ಕೊಳ್ಬೋದು, ಅವ್ರಿಗೆ ಅಂತ ಏನು ಪ್ರತ್ಯೇಕವಾಗಿ ಕೊಟ್ಟಿಲ್ಲ. ನಾವು last year before last year ಆಗಲಿ ಆ 2-3 ವರ್ಷದಿಂದ ಕೊತ್ತೂರು ಮಂಜು ಅವರು ಹಣನೂ ಕೊಟ್ಟಿದ್ದಾರೆ. ಕುಶಪಳ್ಯಕ್ಕೆಗೂ ಒಂದು ರಥೋತ್ಸವಕ್ಕೂ ಒಂದ್ಸಲ ಬಂದು ಹೋಗ್ತಾ ಇತ್ತು. ಆದರೆ ನಾನು ಕಂಡಂಗೆ ಲಾಸ್ಟ್ ಇಯರು 2-3 ವರ್ಷದಿಂದ ಈ ಥರ ನಾಯಕರುಗಳು ಯಾರು ಇರಲಿಲ್ಲ. ಈ ಸಲ ಬಂದಿದ್ದಾರೆ. ಎಲ್ರಿಗೂ ಆ ದೇವರು ವೆಂಕಟರಮಣ ಸ್ವಾಮಿ ಆಶೀರ್ವಾದ ಇರಲಿ, ಇದನ್ನ ಮೇಲಕ್ಕೆ ಹೋಗ್ಬೇಕು. ಅದ್ರ ಸಲುವಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ಬರ್ತೀವಿ. ಅದನ್ನು ಮುಗಿಸ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ನೋಡಿಕೊಂಡು ಸುಗಮವಾಗಿ ನಡೀಲಿ ಅಂತ ಆ ದೇವರಲ್ಲಿ ಎಲ್ರಿಗೂ ಬಯಸ್ತೀವಿ. ಆದರೆ ಮುಖ್ಯವಾಗಿ MLA ಅವರು ತಹಸೀಲ್ದಾರ್ ಹತ್ರ ಮಾತಾಡಿ, DC ಹತ್ರ ಮಾತಾಡಿ ಖುದ್ದಾಗಿ ಒಂದು ಕಮಿಟಿ ಮಾಡಿದ್ರೆ ಆ ಕಮಿಟಿಯಿಂದ ಹಣ ಬಿಡುಗಡೆ ಮಾಡ್ಕೊಳ್ಳೋಕ್ಕಾಗಲಿ ಇನ್ನೊಂದಕ್ಕಾಗಲಿ ಕಮಿಟಿ ಇದ್ರೇನಾಗೋದು. 10 ವರ್ಷದಿಂದ ಒಂದು ಪತ್ರ ಇಲ್ಲ ತಹಸೀಲ್ದಾರ್ ಅವರು, ಏನೋ ಈ ಹಣ ಏನಾಗಿದೆ. ಇಲ್ಲಿ ನಮ್ಗೆ DTC ಇರ್ತಾರೆ, ಬರ್ತಾರೆ, ಮತ್ತು ಜಾತ್ರೆ ಮುಗಿದ ಮೇಲೆ ಹಣನ ಒಂದು ಉಂಡಿಯನ್ನು ಓಪನ್ ಮಾಡಿ ಎಲ್ಲರ ಮುಖಂಡತ್ವದಲ್ಲಿ ತಗೊಂಡೋಗಿ ಅವ್ರು ಬ್ಯಾಂಕಲ್ಲಿ ಇಟ್ಕೊಂಡಿರ್ತಾರೆ. ಅದೊಂದು ಕಮಿಟಿ ಇದ್ದರೆ ಏನಾದರೂ ಮುಂದಕ್ಕೆ ಪ್ರೋಸೆಸ್ ಆಗುತ್ತೆ. ಕಮಿಟಿನೇ ಇಲ್ಲ. ಅದನ್ನು ಶಾಸಕರಲ್ಲಿ ಒಂದು ಮನವಿ ಮಾಡ್ತೀನಿ, ಅವರು ತಹಸೀಲ್ದಾರ್ನು ಮತ್ತು DCಯನ್ನು ಕನ್ವೀನಿಯನ್ಸ್ ಮಾಡಿ ಪ್ರತ್ಯೇಕವಾಗಿ ಇಮ್ಮಿಡಿಯೇಟಾಗಿ ಒಂದು ಕಮಿಟಿ ಮಾಡಿದ್ರೆ ಇಲ್ಲಿ ನೀರಿನ ಸಮಸ್ಯೆ ಇರ್ಬೋದು, ಈ ಜಾತ್ರೆ ನಡೆದಾಗ ಇನ್ನೊಂದು ಇರ್ಬೋದು. ಬೇರೆ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಉಸ್ತುವಾರಿ ಇವಾಗ ಇರ್ತದೆ, ಆ ಕಮಿಟಿಗೆ ಅಪ್ರೂವಲ್ ಬರೋದು. ಕಮಿಟಿ ಅಂತ ಹೇಳಿದ್ರೆ ತಹಸೀಲ್ದಾರ್ ಮಾಡಿರ್ತಕ್ಕಂಥ ಕಮಿಟಿಗೆ ಅಪ್ರೂವಲ್ ಬರ್ತದೆ, ಬೇರೆ ಎಲ್ಲಾದರೆ ಇಲ್ಲ. ಅದನ್ನು ಖುದ್ದಾಗಿ MLA ಅವರು ಪರಿಶೀಲನೆ ಮಾಡಿ ಇದೊಂದು ಮಾಡಬೇಕು ಅಂತ. ಮತ್ತು ಈ ಜಾತ್ರೆ ನಮ್ಮ ಸುತ್ತಮುತ್ತ ಒಂದು 45 ಹಳ್ಳಿಗಳಲ್ಲಿ, ಮುಳಬಾಗಲ್ ತಾಲೂಕಲ್ಲಿ ಇದು ಎರಡನೇ ಜಾತ್ರೆ. ಆಮ್ನಿ ಬಿಟ್ಟರೆ ನೆಕ್ಸ್ಟ್ ದೊಡ್ಡ ಜಾತ್ರೆ ಅಂದರೆ ಇದೆ. ಅದರಿಂದ ಆ ದೇವರು ಒಳ್ಳೆ ಮಳೆ ಬರಲಿ, ಎಲ್ರಿಗೂ ಆಶೀರ್ವಾದ ಕೊಡಲಿ ಅಂತ ಪ್ರಾರ್ಥಿಸ್ತಾ ವೆಂಕಟರಮಣ ಸ್ವಾಮಿಯಲ್ಲಿ ಈ ಪ್ರಾರ್ಥನೆ.
ಅಲ್ಲ ಸರ್, ನಿಮ್ಮದೇ ಸರ್ಕಾರ ಇದೆಯಲ್ಲ, ನೀವೇ ಮಾಡ್ಕೊಬೋದಲ್ಲ MLA?
ಸರ್ಕಾರ ಇದ್ರೇನು ಅದು MLA ಅವರು ತಗೋಬೇಕಾಗಿರುವ. ಇವಾಗ ನಿನ್ನೆ ಅಲ್ಲ ಮೊನ್ನೆ ನೀವು TV ಮಾಧ್ಯಮದಲ್ಲಿ ನೋಡಿದ್ರು, BJP ಅವರು ಹೇಳ್ತಾ ಇದ್ರು MLAಗಳನ್ನು ಕಡೆಗಣಿಸ್ತಾ ಇದ್ದಾರೆ, ಅವ್ರು ಕೊಡುವ ಲೆಟರ್ಗಳಿಗೆ ಪ್ರೋತ್ಸಾಹ ಇಲ್ಲ ಅಂತ. ನಿನ್ನೆ ಮೊನ್ನೆ ಎಲ್ಲ ನೀವೆಲ್ಲ TVಗಳಲ್ಲಿ ನೋಡಿರ್ಬೋದು. BJP ಅವ್ರು ಬಾಯ್ಕಾಟೇ ಮಾಡಿದ್ರು. MLA ಬಂದು ಇಲ್ಲಿ JDSನವ್ರು ಇರೋದು, JDS MLA ಮಾಡಬೇಕು. ನಮಗೆ ಇಲ್ಲಿ ಡಿಪ್ಯೂಟೆಡ್ ಕ್ಯಾಂಡಿಡೇಟು ಕಾಂಗ್ರೆಸ್ನವ್ರು ಸೋತೋಗಿದ್ದಾರೆ, ಕಾಂಗ್ರೆಸ್ನವ್ರು ಸೋತಿದ್ದಾರೆ, ಒಂದು ಬ್ಲ್ಯಾಕ್ನವರು ಇಲ್ಲ ಇಲ್ಲಿ. ಆ ಬ್ಲ್ಯಾಕ್ ಇನ್ನು ಇರ್ತಕ್ಕಂಥವ್ರು ಪಾಪ ಅವ್ರ ಕೈಲಿ ಒಬ್ಬರ ಕೈಯಲ್ಲಿ ಅಮಾನುಲ್ಲಾ ಕೈಲಿ ಆಗಲ್ಲ. ಇಲ್ಲಿ ಕಾಂಗ್ರೆಸ್ಸಲ್ಲಿ ಒಮ್ಮತವಾಗಿ ಎಲ್ಲಿ ಎಲ್ಲಿ ಮಾಡೋದು ಇವರೆಲ್ಲ ಸೇರಿದೆ.
ನೀವು ಮಾಡ್ಬೋದಲ್ಲ, ಆದಿನಾರಾಯಣ ಅವ್ರನ್ನ ಇಟ್ಕೊಂಡಿದ್ದೀನಿ ಸೋತಿರೋ ಅಭ್ಯರ್ಥಿ.
ಆದಿನಾರಾಯಣ ಅವರು ಒಬ್ರಿಗೆ ಒಬ್ಬೊಬ್ಬರು ದಿನಕ್ಕೊಂದೊಬ್ಬ ಜೊತೆಗೆ ಸೇರ್ಕೊಂಡ್ರು ಯಾವ ಲೀಡರ್ ಜೊತೆಗೆ ಹೋಗುದು ಪಾಪ ಅವರು.
ಹ್ಞೂ
ಒಂದೊಂದು ದಿವ್ಸಕ್ಕೆ ಒಬ್ಬೊಬ್ಬರ ಜೊತೆಗೆ ಹೋಗ್ತಾ ಇರ್ತಾರೆ. ಇಷ್ಟು ದಿವಸ ನೀಲಕಂಠೇಗೌಡರು ಇದ್ರು, ಇವಾಗ ಇನ್ನೊಂದು ಟ್ರೂಪು ಇನ್ನೊಂದು ಟ್ರೂಪು ಬರಲಿ, ದೇವ್ರು ಅವ್ರಿಗೂ ಒಳ್ಳೇದು ಮಾಡಲಿ, ಆಶೀರ್ವಾದ ಮಾಡಲಿ.
ಅಲ್ಲ ಸರ್, ನೀವು ಕಾಂಗ್ರೆಸ್ಸಲ್ಲಿ ಸೀನಿಯರು, ನೀವೇ ಹಿಂಗೆ ಗುಂಪುಗಾರಿಕೆ ಇದೆ ಅಂತ ಓಪನ್ ಆಗಿ ಹೇಳಿದ್ರೆ ಹೆಂಗೆ?
ಕಾಂಗ್ರೆಸ್ಸಲ್ಲಿ ಎಲ್ಲ ಕಡೆನೂ ಇದೆ. ಇವಾಗ ರಾಜ್ಯ ಮಟ್ಟದಲ್ಲಿ ಗುಂಪುಗಾರಿಕೆ ಇಲ್ವಾ? DK Shivakumar versus Siddaramaiah ಗುಂಪು, ಅದ್ರ ಮೂರರಷ್ಟಿದೆ ಇಲ್ಲಿ. ಅದ್ರಲ್ಲಿ ತಪ್ಪೇನಿದೆ ಹೇಳೋದ್ರಲ್ಲೇ ಇದೆ?
ಈ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ನೀವೇ ಒಂದು ಆಕಾಂಕ್ಷಿನ ಸರ್?
ಇಲ್ಲ ಸರ್, ಇಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಬೇಕು ಅಂದರೆ ಇಲ್ಲಿ ನೆಲೆಸಿ ತಾಲೂಕಿನ ಕಷ್ಟ ಸುಖ ಉಪಯೋಗಿಸ್ತಕ್ಕಂಥವ್ರು 24 ಗಂಟೆ ಇಲ್ಲಿರಬೇಕು. ನಾನು ಬೆಂಗಳೂರಲ್ಲಿ ಒಂದು ಉದ್ಯಮಿಯಾಗಿ ಒಂದು ಫ್ಯಾಕ್ಟ್ರಿ ನಡೆಸಿ ಇಲ್ಲಿ ನಾನು ಆಕಾಂಕ್ಷಿ ಅಲ್ಲ. ಯಾರಾದರೂ ಒಳ್ಳೆಯವ್ರು ಮಾಡಿದ್ರೆ ಅವ್ರು ನನಗೆ ಪ್ರೋತ್ಸಾಹ ಅವ್ರಿಗೆ.
ಯಾರನ್ನಾದ್ರೂ ರೆಕಮೆಂಡ್ ಮಾಡ್ತೀರಾ ಸರ್ ಇಂಥವ್ರು ಆಗ್ಬೇಕಂತ?
ಸರ್, ಇಲ್ಲಿ ರೆಕಮೆಂಡ್ ನಾವು ಹೆಂಗೆ ಮಾಡೋದು? ಸೀನಿಯರ್ಸ್ 16 ಜನ ಇದ್ದಾರೆ.
ಅಲ್ಲ,
ಯಾರನ್ನ ಮಾಡೋದು?
ಅಲ್ಲ, ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯದಲ್ಲಿ ಪಕ್ಷ ತರೆದು ಬಂದಿರತಕ್ಕಂಥವರೆಲ್ಲ ಆಸ್ಪಿರೆಂಟ್ಸ್ ಆಗಿರ್ತಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಲು ಮೂಲತಃ.
ಸರ್, ನೀವು ಮೂಲ ಕಾಂಗ್ರೆಸ್ಗರಲ್ಲ, ನಿಮ್ಗೊಂದು ಅವಕಾಶ ಕೇಳ್ಬೋದಲ್ಲ?
ಇಲ್ಲ, ನಾನು ಕೇಳಕ್ ನಾನು ಹೇಳಿದ್ದಲ್ಲ, ನಾನು ಬೆಂಗಳೂರಲ್ಲಿದ್ದೀನಿ, ನಂದೊಂದು ಉದ್ದಿಮೆ ಇದೆ, ನಾನು ಅದನ್ನ ನೋಡ್ಕೋಬೇಕು. ನಾನು ಇಲ್ಲಿ ಮುಳುಬಾಗ್ಲಲ್ಲಿ ಪ್ರತಿ ದಿವಸ ಜನರಿಗೆ ಸಿಕ್ಕಂಗಿದ್ರೆ ಬ್ಲಾಕ್ ಕಾಂಗ್ರೆಸ್ ಅಂದ್ರೆ ಇವ್ರೇನೋ ಒಂದು ಹುಡುಗಾಟ ಅನ್ಕೊಂಡಿರ್ತಾರೆ.
ಮುಲ್ಬಾಗ್ಲಲ್ಲಿ ಮನೆ ಮಾಡಿ.
ಇದು ಮೇನ್ ರೋಡ್, ತಿರುಪತಿಗೆ ಹೋಗೋರೆಲ್ಲ ಈ ರೋಡಲ್ಲಿ ನಿಲ್ಲಿಸಿ ಒಂದು IB ಬರ್ತಾರೆ. ನಮ್ಮ ಕಾರ್ಯಕರ್ತರು ಯಾರಾದರೂ ತೀರೋದ್ರೆ ಅವ್ರ ಮನೆಗಳಿಗೆ ಹೋಗ್ಬೇಕು, ಮದುವೆಗೆ ಹೋಗ್ಬೇಕು, ಕಷ್ಟ ಸುಖ ಆದರೆ ಮಾತಾಡಬೇಕು, ಅದನ್ನು ಪೊಲೀಸ್ ಸ್ಟೇಷನ್ ಹೋಗ್ಬೇಕು. ಅದೆಲ್ಲ ನಿಭಾಯಿಸ್ತಕ್ಕಂಥವ್ರು ಯಾರಾದರೂ ತಗೊಂಡ್ರೆ ನನ್ನ ಬೆಂಬಲ ಅವ್ರಿಗೆ ಇರ್ತದೆ. ಬಟ್ ನಾನಂತೂ ಆಸ್ಪಿರೆಂಟ್
ಇಂಥ ವ್ಯಕ್ತಿ ಯಾರಿದ್ದಾರೆ ಸರ್ ನಿಮ್ಮ ಮನಸ್ಸಲ್ಲಿ? ಇಂಥ ವ್ಯಕ್ತಿ ಸೂಕ್ತ ವ್ಯಕ್ತಿ.
ಸರ್. ಇಲ್ಲಿ ಇವಾಗ ನೀಲಕಂಠೇಗೌಡ ಅಧ್ಯಕ್ಷರಾಗಿದ್ದರು, ಅವ್ರು 24/7/4 ಅಂತ ಕೆಲಸ ಮಾಡ್ತಾ ಇದ್ರು. ಆ ಥರ ಕೆಲಸ ಮಾಡುವ ನಾಯಕತ್ವ ಇಲ್ಲಿ ಯಾರು ನಮ್ಗೆ ಕಾಣಿಸ್ತಾ ಇಲ್ಲ. ಮುಳಬಾಗಿಲು ಇದಾರೆ, 20 ಜನ ಕೇಳ್ತಾವ್ರೆ.
ಯಾರು ಇಲ್ವಾ ಹಂಗಾದ್ರೆ?
ಇವಾಗ ಆಲಂಗೂರು ಶಿವಣ್ಣು ಕೇಳ್ತಾರೆ, ಅವರು JDS ಇಂದ ಇಲ್ಲಿ ಬಂದಿದ್ದು, ಅವರ ಕಾಂಗ್ರೆಸ್ ಬಂದು ಇನ್ನ ಕೆಲವೇ ದಿವಸವಿದೆ. ಇಲ್ಲಿ ಕಾಂಗ್ರೆಸ್ನ ರಾಜಕೀಯ ಪರಿಸ್ಥಿತಿ ಇಲ್ಲಿ ಹೆಂಗಿದೆ ಏನು ಅನ್ನೋ ಅವ್ರು ತಿಳ್ಕೊಳಕ್ಕೆ ಇನ್ನೊಂದು 6 ತಿಂಗಳಾಗ್ತದೆ.
ಆ 20 ಜನದಲ್ಲಿ ಯಾರು ಸೂಟೇಬಲ್ ಅಂತ ಹೇಳಿ
ಅದಂತ ನೀವು ಮುಳಬಾಗಿಲು ತಾಲೂಕಿನವ್ರ, ನಿಮ್ಗೆ ಗೊತ್ತಿಲ್ವಾ ಕಾಂಗ್ರೆಸ್ ಅಲ್ಲಿ ಯಾರ್ಯಾರು ಸೀನಿಯರ್ಸ್ ಇದ್ದಾರೆ ಅಂತ? ನೀವೇನು ಆಫ್ರಿಕಾಯಿಂದ ಬಂದಿದ್ದೀರ? ನೀವು ಈ ಕಡೆ ಅವರೆಲ್ಲ ಎಲ್ರೂ ನೀವೇ ವಿಶ್ಲೇಷಣೆ ಮಾಡ್ರಿ ಯಾರಿಗೆ ಆಗ್ಬೋದು ಅಂತ. ಒಂದು ನನಗೆ ಬೇಡಪ್ಪ, ನಾನಿಲ್ಲಿ ಇರೋಕ್ಕಾಗಲ್ಲ, ನಾನು ಇಲ್ಲಿ ಜೀವನ ನಡ್ಸೋಕ್ಕಾಗಲ್ಲ, ನಾನು ಬೆಂಗಳೂರಲ್ಲಿದ್ದೀನಿ.
ನಾವ್ ಹೇಳ್ತೀವಿ, ನೀವು ಯಾಕೆ ಕೊಟ್ರಿ?
ನಾನು ಹೇಳ್ದಲ್ಲ, ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾದರೆ ಅವ್ನ ಜವಾಬ್ದಾರಿ ಏನಿರ್ತದೆ? ಸಿಕ್ಕಿದವರೆಲ್ಲ ನಾನು ಬೇಕು ನಾನು ಬೇಕು ಅಂದ್ರೆ ನಿಭಾಯಿಸುವ ಒಂದು ಶಕ್ತಿ ಇರಬೇಕು. ಆ ಜನರ ಕಷ್ಟ
ಅಲ್ಲ, ಈಗೆಲ್ಲ ಹೋದ್ ಸರಿ ಆವಣಿ ಬ್ಲಾಕ್ ಆವಣಿ ಅವ್ರಿಗೆ ಕೊಟ್ಟಿದ್ದಾರೆ, ಈ ಸರಿ ದುಗ್ಗಸಂದ್ರ ಹೋಬಳಿಯವ್ರು ಕೊಡಬೇಕು ಅಂತ ಒಂದೆಲ್ಲೋ ಚರ್ಚೆ ಆಗ್ತಾ ಇದೆ, ನಿಜಾನಾ?
ಸರ್. ಇಲ್ಲಿ ಮೊದಲಿನಿಂದಾನು ಏನಾಗಿದೆ ಅಂದ್ರೆ, ಈ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇಲ್ಲಿ ರಾಜಕೀಯ ಮಾತಾಡೋ ಬೇಡ, ಇಲ್ಲಿ ದೇವಸ್ಥಾನ ಹತ್ರ ಬಂದಿರೋದು. ಇಲ್ಲಿ ಡಾಕ್ಟರ್ ಕೃಷ್ಣಮೂರ್ತಿ, ಇದು ಡಾಕ್ಟರ್ ಕೃಷ್ಣಮೂರ್ತಿಯನ್ನ ಅದರ್ ಕಮ್ಯುನಿಟಿ, ಇದು ಮುಳಬಾಗಿಲು ತಾಲೂಕು ಟೌನ್ ಬ್ಲಾಕ್ ಬರುವುದೇ ನಮ್ಮದು. ಬೇರೆ ತಾಲೂಕುಗಳಲ್ಲಿ 4 4 ಬ್ಲಾಕ್ ಇದೆ. ಕನಕಪುರದಲ್ಲಿ 4 ಬ್ಲಾಕ್, ಮುಳಬಾಗಿಲು ಕ್ಷೇತ್ರದಲ್ಲಿ ಟೌನ್ 1, ಆಮ್ನಿ ಬ್ಲಾಕ್ ಅಂತ 2. ಟೌನ್ ಬ್ಲಾಕ್ಗೆ ಒಂದು 20-30 ವರ್ಷದಿಂದ ಮುಸ್ಲಿಮ್ಸ್ ಮಾಡ್ತಾರೆ. ಎರಡನೇದು ಬಂದು ನಮ್ಮ ಇದಕ್ಕೆ ದುಗ್ಗಸಂದ್ರ ಆಮ್ನಿ ಬ್ಲಾಕ್ಗೆ ಒಬ್ಬ ಒಕ್ಕಲಿಗ ಕಮ್ಯುನಿಟಿನ ಮಾಡ್ತಾರೆ. ಇದರ ಬಿಟ್ಟು ಎರಡೇ ಎರಡು ಜಾತಿಯವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಿದ್ದು, ಒಂದು ಡಾಕ್ಟರ್ ಕೃಷ್ಣಮೂರ್ತಿ, ಎರಡನೇದು ನಮ್ಮ ಇವರು ಕೃಷ್ಣಮೂರ್ತಿನ ಬಿಟ್ಟರೆ ಇನ್ನೊಬ್ರು ಆಗಿದ್ದಾರೆ ಅಮಾನುಲ್ಲಾ. ಇದರಿಂದ ಅಲ್ಲ, ಆನಂದ್ ರೆಡ್ಡಿ ಅಲ್ಲ ಸರ್, ಡಾಕ್ಟರ್ ಕೃಷ್ಣಮೂರ್ತಿ ಒಂದ್ಸಲ ನಮ್ಮ TM Krishnamurthy ಶ್ರೀನಿವಾಸ್ ಅವರು ತಮ್ಮ.
ಆನಂದ್ ರೆಡ್ಡಿ ಅವರು. ಗೆಸ್ಟ್ ನಂಬರ್ ಬಾಬು ಅವರು. ಹಾಂ, ಹ್ಞೂ.
ಅದರ್ ಕಮ್ಯುನಿಟೀಸು 40 ವರ್ಷದಲ್ಲಿ ಒಬ್ಬ ಸಾಬ್ರನ್ನ ಒಬ್ಬ ಒಕ್ಕಲಿಗಾನ ಬಿಟ್ಟರೆ ಇವೆರಡೇ ಕಮ್ಯುನಿಟಿ ಆಗಿದೆ.
ಬೇರೆ ಇದು ರಿಸರ್ವೇಷನ್ ಯಾರಾದರೂ SC ಮಾಡಿದಾರೆ ಇವತ್ತುವರೆಗೂ? ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು 50-50 ಸಾವಿರ ಜನ ಇದ್ದಾರೆ, ಮಾಡಲಿ ಅವ್ರನ್ನ ಒಬ್ಬರನ್ನ.
ಅಲ್ಲ, ಅದಕ್ಕೆ SC block ಇದೆಯಲ್ಲ, ಬ್ಲಾಕ್ ಇದೆಯಲ್ಲ ಅದಕ್ಕೆ SC block ಅಂತ ಇದೆಯಲ್ಲ
ಹಾಂ, ಯಾವುದಕ್ಕೆ ಸರ್? SC block ಅನ್ನೋದು ಅದು ಬೇರೆ. ಈ block SC OBC block, SC block, women's block ಅಂತ ರಾಜ್ಯದಲ್ಲಿ ಮಾಡಿದ್ದಾರೆ, ಅದು ಬೇರೆ. ಸಬ್ ಕಮಿಟೀಸ್ ಅವೆಲ್ಲ. ಎಸ್, ನಿಮ್ಗೇನೋ ಒಂದು ಕಮ್ಯುನಿಟಿ ಅದು ಕೊಟ್ಬಿಡೋದು. KPCC member ಬರೋದು ಒಂದು ತಾಲೂಕು ಇಬ್ಬರೇ. ಆದರೆ ನಮ್ಮ ತಾಲೂಕಿಂದ 3-4 ಇವಾಗ ಕಾರ್ಗಿಲ್ ವೆಂಕಟೇಶ್ ಅವ್ರ ಕಾರ್ಗೂ ನಾನು ಬೋರ್ಡ್ ನೋಡ್ತೀನಿ KPCC member ಅಂತ. ಕಾರ್ಮಿಕ ಘಟಕದಿಂದ ಹೋಗಿರ್ತಕ್ಕಂಥ ಯಾರ. ಆದರೆ KPCCಗೆ ಹೋಗೋದು ಇಬ್ಬರೇ, ಒಂದು ರಾಮಲಿಂಗಾರೆಡ್ಡಿ ಹೋಗಿದ್ದಾರೆ, ಒಂದು ಉತ್ತರ್ ಸಿರಪ್ಪ ಹೋಗಿದ್ದಾರೆ. ಇವರಿಬ್ಬರಿಗೆ ಅಧಿಕಾರ. ಬ್ಲ್ಯಾಕ್ ಅಂದ್ರೆ ಎರಡೇ. ನೀವು ಕೇಳ್ತಾ ಇರೋದು OBC ಅಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, SC ಅಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವೆಲ್ಲ ಬರಲ್ಲ.
ಮೈನಾರಿಟಿ.
ಜನರಲ್ ಅಲ್ಲಿ ಬರ್ತಕ್ಕಂಥದ್ದು ಟೌನ್ ಬ್ಲ್ಯಾಕು, ಆಮ್ನಿ ಬ್ಲ್ಯಾಕ್. ನಾನು ಹೇಳುವುದೇನ, ಬೇರೆ ಕಮ್ಯುನಿಟಿಯವರು ಇದಾರಲ್ಲ, 50,000 ಜನ SC ಅವರು ಇದ್ದಾರೆ, ಬಲ್ಜಿಗ್ರ ಟೌನಲ್ಲಿ ಒಂದು 10,000 ಜನ ಇದ್ದಾರೆ. ಅವ್ರು ಯಾರಾದರೂ ಮಾಡಲಿ, ಒಳ್ಳೆ ಸೂಟಬಲ್ ಅಭ್ಯರ್ಥಿ ನೋಡಿ ಅಂತ ನನ್ನ ಅಭಿಪ್ರಾಯ. ನಾನೇ ನಿಂತವ್ರನ್ನೇ ಮಾಡಬೇಕು ಅಂತ ಹೇಳಿ, ಬೇರೆ ಕಮ್ಯುನಿಟಿಯವ್ರಿಗೆ ಒಂದು ಆಸ್ಪದ ಕೊಡಲಿ ಅನ್ನೋದು ನನ್ನ ಅಭಿಪ್ರಾಯ.
Okay sir, thank you sir.
Thank you.
ಮಂచి subject.